ಜೈ ಶ್ರೀರಾಮ್. ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ರಾಮ ಮಂದಿರದ ಉದ್ಘಾಟನೆ ಆಯಿತು. ಬಿಜೆಪಿ ಮಾತು ಕೊಟ್ಟ ಹಾಗೆ ಹಿಂದೂಗಳ ಕನಸು ನನಸು ಮಾಡಿದೆ. ಇಷ್ಟು ದಿನ ರಾಮ ಮಂದಿರವನ್ನ ಇಟ್ಕೊಂಡು ಮುಸ್ಲಿಂ ಮುಖಂಡರು ಹಾಗೂ congress ರಾಜಕೀಯ ಮಾಡಿದ್ದಾಯಿತು. ಈಗ congressಗೆ ಇನ್ನೊಂದು ಭಯ ಶುರುವಾಗಿದೆ. ರಾಮ ಮಂದಿರಕ್ಕೆ ಹೋಗದೆ ಇದ್ದಿದ್ದಕ್ಕೆ ಎಲ್ಲಿ ಹಿಂದೂಗಳ ವೋಟ್ ಮಿಸ್ ಆಗುತ್ತೋ ಅಂತ. ಅಫ್ಕೋರ್ಸ್ ಸಾಕಷ್ಟು congress ಕಾರ್ಯಕರ್ತರಿಗೆ ಇಟಲಿ ಮಾತೆಯ ಈ ನಿರ್ಧಾರ ಇಷ್ಟ ಆಗಿಲ್ಲ. Congressಲ್ಲೂ ಹಿಂದೂಗಳಿದ್ದಾರೆ, ರಾಮನ ಭಕ್ತರು ಇದ್ದಾರೆ. ಈಗ Congressಗೆ ಅಂಥವ್ರನ್ನ ಸಮಾಧಾನ ಮಾಡಬೇಕಿದೆ. ಹಿಂದೂಗಳ ವೋಟ್ ತಪ್ಪದಂತೆ ನೋಡ್ಕೊಳ್ಬೇಕು. ಅದಕ್ಕೆ ಒಂದು ಹೊಸ ಪ್ಲಾನ್ ಮಾಡ್ಕೊಂಡಿದೆ. ಆ ಪ್ಲಾನ್ ಅಸ್ತ್ರವೇ ಅಸಾವುದ್ದೀನ್ ಓವೈಸಿ. ಇತ್ತೀಚೆಗೆ ಓವೈಸಿ congress ವಿರುದ್ಧ ಕೂಗಾಡೋದು, ಚೀರಾಡೋದು ಅತಿಯಾಗಿ ಮಾಡ್ತಾ ಇದ್ದಾರೆ. ಆಕ್ಚುಲಿ ರಾಮ ಮಂದಿರದ ವಿಷಯದಲ್ಲಿ ಓವೈಸಿ ಟಾರ್ಗೆಟ್ ಮಾಡಬೇಕಾಗಿದ್ದು ಬಿಜೆಪಿಯನ್ನ. ಆದ್ರೆ ಓವೈಸಿ ರಾಮ ಮಂದಿರ ಆಗೋದಕ್ಕೆ Congressೇ ಕಾರಣ ಅಂತ ಪದೇ ಪದೇ ಹೇಳೋಕೆ ಶುರು ಮಾಡಿದ್ದಾರೆ. ಇದು ಒಂಥರ ಮ್ಯಾಚ್ ಫಿಕ್ಸಿಂಗ್ ಇದ್ದ ಹಾಗೆ ಇದೆ. Congressಗೆ ರಾಮ ಮಂದಿರದಿಂದ ಎಲ್ಲಿ ಹೊಡೆತ ಬೀಳುತ್ತೆ ಅನ್ನುವ ಭಯ, ಹಾಗಂತ ಹೋದ್ರೆ ಮುಸ್ಲಿಮರ ವೋಟ್ ಬೀಳಲ್ವಾ ಅನ್ನುವ ಆತಂಕ. ಈ ಎರಡರನ್ನು ಕೂಡ ನಿಭಾಯಿಸೋದಕ್ಕೆ ಇದೊಂದು ಹೊಸ ಪ್ಲಾನ್ ಮಾಡ್ದ ಹಾಗೆ ಇದೆ. ಈಗ congress ಡೈರೆಕ್ಟ್ ಆಗಿ ರಾಮ ಮಂದಿರದ ಬಗ್ಗೆ ಹೊಗಳೋ ಹಾಗಿಲ್ಲ, ಅದಕ್ಕೆ ಓವೈಸಿಯನ್ನ ಬಳಸ್ಕೊಳ್ತಾ ಇದೆ. ಓವೈಸಿ ಮೂಲಕ ರಾಮ ಮಂದಿರದ ನಿರ್ಮಾಣದಲ್ಲಿ congress ಪಾತ್ರವೂ ಇದೆ ಅನ್ನೋದನ್ನ ಹೇಳ್ಸ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಜಡ್ಜ್ಮೆಂಟ್ ಬಂದಿದ್ದ ದಿನದಿಂದ ಓವೈಸಿಯ ಹೇಳಿಕೆಯನ್ನ ಗಮನಿಸಿ. ಟೇಪ್ ರೆಕಾರ್ಡರ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ. Congressಗೆ ಪ್ಲಸ್ ಆಗುವಂತಹ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಮೊದಲನೇ ಹೇಳಿಕೆ, ರಾಮನ ಮೂರ್ತಿಯನ್ನ ಮಸೀದಿ ಜಾಗದಲ್ಲಿ ಕದ್ದು ಇಡಲಾಗಿತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಆಗ ಉತ್ತರ ಪ್ರದೇಶದಲ್ಲಿ ಜಿ ಬಿ ಪಂತ್ ಅವರ congress ಸರ್ಕಾರ ಅಧಿಕಾರದಲ್ಲಿತ್ತು. ಆಗ ರಾತ್ರೋರಾತ್ರಿ ಬಾಲರಾಮನ ವಿಗ್ರಹ ಆಗಿನ ವಿವಾದಿತ ಜಾಗ ಈಗಿನ ರಾಮ ಮಂದಿರದ ಒಳಗೆ ಇಟ್ಟಿದ್ರು. ಅವತ್ತು ಅಧಿಕಾರದಲ್ಲಿದ್ದಿದ್ದು congress ಸರ್ಕಾರ. ಅವತ್ತೇ congress ಸರ್ಕಾರ ರಾಮನ ವಿಗ್ರಹವನ್ನ ತೆಗಿಬಹುದಿತ್ತು. ಆದ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿದ್ದ ಕೆ ಕೆ ನಾಯರ್ ಅವರು ಮೂರ್ತಿಯನ್ನ ಅಲ್ಲೇ ಬಿಡೋಕ್ ಹೇಳಿದ್ರು.
ಹೀಗಂತ ಓವೈಸಿ congress ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಅಂದ್ರೆ congress ರಾಮನ ವಿಗ್ರಹ ಇಡೋದಕ್ಕೆ ಬಿಡ್ತು ಅನ್ನೋದು ಓವೈಸಿಯ ಮಾತಿನ ಅರ್ಥ. ಇನ್ನೊಂದು ಹೇಳಿಕೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ ayodhya ದಲ್ಲಿ ರಾಮ ಮಂದಿರದ ಬಾಗಿಲು ತೆರೆಯೋದಕ್ಕೆ ಅವಕಾಶ ಕೊಟ್ಟಿದ್ರು. ಜೊತೆಗೆ ಗೃಹ ಮಂತ್ರಿ ಆಗಿದ್ದ ಬೂಟಾ ಸಿಂಗ್ರನ್ನ ಉದ್ಘಾಟನೆಗೆ ಕಳಿಸಿದ್ರು. ಅಲ್ಲೂ ರಾಮ ಮಂದಿರಕ್ಕೆ ರಾಜೀವ್ ಗಾಂಧಿ ಅಥವಾ congress ಸಹಾಯ ಮಾಡಿತ್ತು ಅನ್ನೋದು ಓವೈಸಿ ಮಾತಿನ ಅರ್ಥ. ಇನ್ನೊಂದು ಹೇಳಿಕೆ, ಪಿ ವಿ ನರಸಿಂಹರಾವ್ ಪ್ರಧಾನಿ ಆದಾಗಲೇ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಸೀದಿಯನ್ನ ಹೊಡೆದ್ರು. ಆದರೂ ಕೂಡ congress ಏನೂ ಮಾಡಿಲ್ಲ. ಈ ಮೂರು ಹೇಳಿಕೆಗಳನ್ನ ಗಮನಿಸಿ. ರಾಮ ಮಂದಿರದ ನಿರ್ಮಾಣದಲ್ಲಿ congress ಪಾತ್ರ ಇದೆ ಅನ್ನೋದನ್ನ ಓವೈಸಿ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ದ ಹಾಗೆ ಇದೆ. ರಾಮ ಮಂದಿರದ ಕ್ರೆಡಿಟ್ ಅನ್ನ congress ಓವೈಸಿ ಮೂಲಕ ತಗೊಳ್ತಾ ಇದೆ. ಇದರ ಅರ್ಥ ಓವೈಸಿ congressನ ಬಿ ಟೀಮ್. ಹಿಂದೆ ಕೂಡ congress ಮಾಡಿದ್ದು ಇದೇ ಕೆಲಸ. ಸ್ವಾತಂತ್ರ್ಯದ ನಂತರ ಮೊಹಮ್ಮದ್ ಅಲಿ ಜಿನ್ನಾ congress ಅನ್ನ ದೂರ್ತಾ ಇದ್ರು. ಆದ್ರೆ ಒಳಗೊಳಗೆ ಜಿನ್ನಾ ಹಾಗೂ congress ನಡುವೆ ಒಪ್ಪಂದಗಳು ಇತ್ತು. ಅದಕ್ಕೆ ಅವತ್ತು ಪಾಕಿಸ್ತಾನ ಅನ್ನುವ ಸಪರೇಟ್ ದೇಶ ಅವರಿಗೆ ಕೊಟ್ಟು ಕಳಿಸ್ತಾರೆ. ಮೊಹಮ್ಮದ್ ಜಿನ್ನಾ ನಂತರ ಓದಿರುವ ಮುಸ್ಲಿಂ ನಾಯಕ ಅಂದ್ರೆ ಅದು ಓವೈಸಿ. ಈಗ congress ತನ್ನ ಲಾಭಕ್ಕಾಗಿ ಓವೈಸಿಯನ್ನ ಬಳಸ್ಕೊಳ್ತಾ ಇದೆ. ಬಿಜೆಪಿ ರಾಮ ಮಂದಿರವನ್ನ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸ್ತಾ ಇದೆ. ಇದನ್ನ ಓವೈಸಿ ಹಾಗೂ congressಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಈಗ ಇಂತಹ ಹೊಸ ಹೊಸ ಪ್ಲಾನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ರಾಹುಲ್ ಗಾಂಧಿ ರಾಮನ ಭಜನೆ ಮಾಡ್ತಾ ಕೂತಿದ್ದಾರೆ. ಇದೊಂಥರ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅಂತಾರಲ್ಲ, ಹಾಗಾಯ್ತು. ಆ ಕಡೆ ಮುಸ್ಲಿಮರ ವೋಟ್ ಬ್ಯಾಂಕ್ಗೆ ತೊಂದರೆ ಆಗ್ಬಾರ್ದು, ಈ ಕಡೆ ರಾಮ ಮಂದಿರದ ವಿಷಯದಲ್ಲಿ ಹಿಂದೂಗಳು ದೂರ ಆಗ್ಬಾರ್ದು. ಇಂತಹ ಖತರ್ನಾಕ್ ಐಡಿಯಾಸ್ಗಳಿಗೆ congress ಫೇಮಸ್ ಅನ್ನೋದು ಮತ್ತೆ ಪ್ರೂವ್ ಮಾಡ್ತಾ ಇದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.